ನಾನು ಎಳಿಬೇಕಾಗಿತ್ತು, ನಾನು ಎಳಿಬೇಕಾಗಿತ್ತು, ಹೋಗುದಿಲ್ಲ.
ಹಾಂ, <laughs>
ಅದು ಹರ್ಕೋಯ್ತೀನಿ.
ಲೂಸ್ ಆಯ್ತಲ್ಲ.
ಹಾಯ್ ಫ್ರೆಂಡ್ಸ್, ಇದು ನೋಡಿ ನಮ್ಮ ಊರವರು. ಬಡಗಣಿ ಬ್ರಿಡ್ಜ್ ಹತ್ರ ನಾವು ಮೀನು ಹಿಡಿತಾ ಇದ್ವಿ ಇವರು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮ ಹೆಸರು?
ಗಣಪತಿ.
ಗಣಪತಿ. ನಿಮ್ಮ ಹೆಸರು? ಶಂಕರ್ ಅಂತ ಹೇಳಿ. ಎಷ್ಟು ವರ್ಷದಿಂದ ಮೀನು ಹಿಡಿದಿದ್ರೆ ಅಂದಾಜು? 60 ವರ್ಷ, 60-65 ವರ್ಷದಿಂದ ಮೀನು ಹಿಡಿತಾ ಇದ್ದಾರೆ ಅವ್ರು.
ಒಂದು 60-65.
ನೋಡಿ ಹೇಗೆ. ಇದು ನದಿ
ಶರಾವತಿ.
ಶರಾವತಿ ನದಿ. ಇದು ಹಳೆಯ ಸೇತುವೆ. ಇದು ಅದೀಗ ಹೊಸದಾಗಿ ಕಟ್ಟಿರುವಂಥದ್ದು ಈಗ.
ಎರಡು ಉಂಟು.
ಹಾಂ, ಅಲ್ಲೇ ನಮ್ಮ ಮೀನು ಮಾರ್ಕೆಟ್ ಇರೋದು, ಬಡಗಣಿ ಮೀನು ಮಾರ್ಕೆಟ್ ಅದು ಅಲ್ಲೇ ಇರುವಂಥದ್ದು. ಇಲ್ಲಿ ನಮ್ಮ ಲೋಕಲ್ಸು ಜಾಸ್ತಿಯಾಗಿ ಬಂದು ತೊಗೊಂಡು ಹೋಗ್ತಾರೆ ಮೀನನ್ನು. ಹೊಳೆ ಮೀನು ತಾಜಾ ತಾಜಾ ಬೇಕು ಅಂತಂದರೆ ಇಲ್ಲಿ ಬಂದು ನೀವು ಮೀನನ್ನು ತೊಗೋಬೋದು. ಮೀನು ಖರೀದಿಗೆ ಎಲ್ಲರೂ ಬರ್ತಾ ಇರುವಂಥದ್ದು ಇಲ್ಲಿ. ನೋಡಿ, ನದಿ ಮಳೆಗಾಲ, ಚಿಕ್ಕದಾಗಿ ಮಳೆ ಬರ್ತಾ ಉಂಟು. ಈ ಸಂದರ್ಭದಲ್ಲಿ ಜಾಸ್ತಿಯಾಗಿ ಇಲ್ಲಿ ಮೀನು ಹಿಡಿಯೋದಕ್ಕೆ ಇಲ್ಲಿ ಜನ ಬರ್ತಾರೆ. ಬಂದಿದ್ದಕ್ಕೆ ಲಾಸ್ ಆಗೋದಿಲ್ಲಲ್ಲ, ಪಕ್ಕ ಸಿಕ್ಕೇ ಸಿಗ್ತದೆ ಮೀನು.
ಇದು
ಹಾಂ, ಒಂದು ಕೊನೆ ಪಕ್ಷ ಒಂದು ಊಟಕ್ಕೆ ಆಗುವಷ್ಟೊಂದು ಸಿಕ್ಕೇ ಸಿಗ್ತದೆ.
ಆಗ್ತದೆ ಆಗ್ತದೆ.
ನೋಡಿ, ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಮತ್ತು ಕುಮಟಾ ವ್ಯಾಪ್ತಿಗೆ ಬರುವಂಥದ್ದು. ಈಗ ನೋಡಿ, ಬಲೆ ಹಾಕಿರೋದನ್ನು ಹೇಗೆ ಮೇಲೆ ಎಳೀತಾ ಇದ್ದಾರೆ ಅಂತ, ಹೇಗೆ ನಿಧಾನಗತಿಯಿಂದ ಎತ್ತಾ ಇರುವಂಥದ್ದು. ಅಂದರೆ ಮೀನು ತಪ್ಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಿಧಾನಗತಿಯಲ್ಲಿ ಬಲೆ ಹಾಕಿರುವವರು ನಿಧಾನದನ್ನು ಮೇಲಕ್ಕೆ ಎತ್ತುವಂತಹದ್ದು ಸಂದರ್ಭ ಇದು. ಇಲ್ಲಿ ಪಕ್ಕದಲ್ಲಿ ಹೈವೇ, ಇಲ್ಲಿ ಟೋಲ್ಗೇಟ್ ಉಂಟು, ಬಡಗಣಿ ಟೋಲ್ಗೇಟು. ನಿಧಾನ.
ಖಾಲಿ ಇದು
ಯಾವ ಮೀನಿದು?
ಬಂಗೆ ಬಂಗೆ.
ಬ್ಯಾಂಗೆ. ಸರಿ, ಹಾಂ, ಓಕೆ. ನೋಡಿ, ಎಷ್ಟು ದೊಡ್ಡ ಬಲೆಗೆ ಈ ಸದ್ಯ ಬಿದ್ದಿರೋದು ಚಿಕ್ಕದೊಂದು ಮೀನು. ಎಲ್ಲ ಸಮಯದಲ್ಲೂ ದೊಡ್ಡ ಮೀನು ಬೀಳಬೇಕಂತಿಲ್ಲ, ಪ್ರಯತ್ನ ಪ್ರಯತ್ನ ಮಾಡ್ತಾ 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 ಹೆಚ್ಚಿನ ಪ್ರಮಾಣದಲ್ಲಿ ಮೀನು ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ಇದೊಂಥರ ಜಾಣ್ಮೆಯ ಜೊತೆ ಅದೃಷ್ಟದ ಪರೀಕ್ಷೆ ಇದ್ದಂಗೆ. ಈಗ ಸಿದ್ಧತೆ ಮಾಡ್ಕೊಳ್ತಿದ್ರು ಅವರು ಬಲೆಯನ್ನು ಹಾಕೋದಕ್ಕಿಂತ ಮುಂಚೆ ಸರಿಯಾಗಿ ಅದನ್ನು ಸೇರಿಸಿ ಹಿಡಿದು
ಗೊತ್ತಾಗಲ್ಲ ಪಾಪ.
ನದಿಗೆ ಬಿಡುವಂಥದ್ದು. ನೋಡಿ ಹೇಗೆ ಕೈ ಅದನ್ನು ಸುತ್ಕೋತಿದ್ದಾರೆ ಅಂತ ಹೇಳಿ. ಇದರ ಕಲೆ ಮೀನುಗಾರರಿಗೆ ಮಾತ್ರ ಗೊತ್ತಿರ್ತದೆ, ಪರಿಣಿತ ಮೀನುಗಾರರಿಗೆ ಇದರ ಅನುಭವ ಇರ್ತದೆ. ಎಲ್ಲಿ ಮೀನು ಸಿಗಬಹುದು ಅನ್ನುವ ನಿರೀಕ್ಷೆಯ ಮೇರೆಗೆ ಅವರು ಆ ಜಾಗದಲ್ಲಿ ಬಲೆಯನ್ನು ಹಾಕುವುದು ಜಾಸ್ತಿ ಆಗಿರುತ್ತೆ. ಈಗಾಗಲೇ ನೋಡಿದಾಗೆ ನೀವು ಕೆಲವು ಮೀನುಗಳನ್ನ ಹಿಡಿದು ನೋಡಿದ್ರಲ್ಲ, ಅದೇ ಥರ ಒಂದೊಂದು ಬಾರಿ ಒಂದೊಂದು ಸಲ ಅದೃಷ್ಟ ಕೈ ಹಿಡಿಯುತ್ತೆ. ನೋಡೋಣ ಈಗ ಏನಾಗುತ್ತೆ ಅಂತ ಹೇಳಿ. ಬಲೆಯನ್ನು ಸರಿಯಾಗಿ ಎಡಗೈ ತೋಳ ಮೇಲೆ ಹಾಕಿಕೊಂಡು ಬಲಗೈಯಿಂದ ಅದನ್ನು ಸರಿಯಾಗಿ ಹಿಡಿದುಕೊಳ್ಳುವಂಥ ಪರಿ ಅದು. ಯಾವ ಥರ ಶೈಲಿಯಲ್ಲಿ ಅದನ್ನು ಎಸೆಯುವುದಕ್ಕಿಂತ ಮುಂಚೆ ಹೇಗೆ ಸಿದ್ಧತೆ ಮಾಡ್ಕೊಳ್ತಾರೆ ನೋಡಿ. ಈಗ ಬಲೆಯನ್ನು ಹಾಕುವ ಸ್ಥಳವನ್ನು ಬದಲಾಯಿಸಲಾಗಿದೆ. ನನಗೋಸ್ಕರ ಪಾಪ ಅವರು ವೇಟ್ ಮಾಡ್ತಾಯಿದ್ರು. ಓಕೆ ಸರಿ ಸರ್. ನೋಡಿ ಬಲೆ ಹೇಗೆ ಬೀಸಿದೆ ನೋಡಿ, ಎಷ್ಟು ರೌಂಡ್ ಶೇಪಲ್ಲಿ ಬೀಳ್ತದೆ. ಇದರಲ್ಲಿ ಕಾಯುವಂತಹ ಇದಿಲ್ಲ, ರೂಲ್ಸ್ ಇಲ್ಲ. ಬಲೆ ಬೀಸಿದ ತಕ್ಷಣ ನಿಧಾನಗತಿಯಲ್ಲಿ ಬಲೆಯನ್ನು ಮೇಲೆ ಎಳೆದುಕೊಳ್ಳುವಂಥದ್ದು. ವಿಸ್ತಾರವಾಗಿ ಬಿದ್ದಿರುವಂತಹ ಬಲೆ ಒಂದೆಡೆ ಕೇಂದ್ರ ಬಿಂದುವಾಗುವ ತನಕ ಅದನ್ನು ನಿಧಾನಗತಿಯಲ್ಲಿ ಮೇಲೆ ಎಳ್ಕೋತಾರೆ. ಅದರ ವ್ಯಾಪ್ತಿ ಒಳಗಡೆ ಏನು ಇದ್ದಿರುತ್ತೋ ಮೀನು ಅದಷ್ಟು ಕೂಡ ಬಲೆಯ ಮುಖಾಂತರ ಮೇಲ್ಗಡೆ ಬರುತ್ತದೆ. ನೋಡಿ ನೋಡೋಣ, ನೋಡಿ ಹೇಗೆ ಮೀನು ಬಲೆಯನ್ನು ನಿಧಾನಗತಿಯಲ್ಲಿ ಎಳ್ಕೋತಿದ್ದಾರಂತೆ. ಯಾವಾಗ ಅಂತಂದರೆ ನೀವು ಇಷ್ಟು ವರ್ಷದಲ್ಲಿ ಅತಿ ಹೆಚ್ಚು ಮೀನು ಹಿಡಿದದ್ದು ಯಾವ ಸಂದರ್ಭದಲ್ಲಾಗಿತ್ತು? ಎಷ್ಟನೇ ವರ್ಷದಲ್ಲಿ ಅಂದಾಜು? ತುಂಬ ಮೀನು ಒಂದು ಬಲೆ ಹಾಕಿದಾಗ ನಿಮಗೆ ಮನಸ್ಸು ತೃಪ್ತಿಯಾಗುವಷ್ಟು, ಅದರ ನಂತರ ಇಲ್ಲ.
ಅಲ್ಲ, ಈಗ ಒಂದು 10 ವರ್ಷ 15 ವರ್ಷ ಬಿಟ್ಟು ಭಾಳ ಹಿಡಿದು.
ಹಾಂ, ಭಾಳ ಹಿಡಿದಿದ್ರಿ. ನಮಗೆ ಯಾವ ದಿನ ಅಂದರೆ ತುಂಬ ಹೆಚ್ಚು ಸಿಕ್ಕಿದ್ದು ಯಾವುದು ದೊಡ್ಡ ಪ್ರಮಾಣದಲ್ಲಿ? ಅದನ್ನು ಎಷ್ಟು ನೀವು ಸಂಪಾದನೆ ಮಾಡಿದ್ರಿ? ಹೆಚ್ಚು, ಅತಿ ಹೆಚ್ಚು ನಿಮ್ಮ ಜೀವಮಾನ
ಹೆಚ್ಚೆಂದರೆ ಆವತ್ತೇ ರೈಟ್ ಹೆಚ್ಚು ಇರಲಿಲ್ಲ, ಒಂದು 2, 2,500.
ಇರಲ್ಲ ಆ ಸಂದರ್ಭದಲ್ಲಿ. ಹಾಂ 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 ಆ ಸಂದರ್ಭದಲ್ಲಿ 2,500 ಇದ್ದದ್ದು ಈಗ ಮಾರಿದಿದ್ರೆ 10,000ಕ್ಕೆ ಬೆಲೆ ಹೋಗ್ತಿತ್ತು.
ಈಗಾದರೆ ಒಂದು 10,000.
ಅಂದರೆ ಎಷ್ಟು ವರ್ಷದ ಹಿಂದೆ ಅದು?
ಅಂದರೆ ಒಂದು 25 ವರ್ಷ ಹಿಂದೆ.
25 ವರ್ಷದ ಹಿಂದೆ. ಇದೇ ಜಾಗದಲ್ಲ?
ಇಲ್ಲಿ
ಹಾಂ, ನೋಡಿ ಹೇಗೆ ನೋಡೋಣ, ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತೇಳಿ.
ಆಯಿತು, ಹೋಗುವ ನಾವು.
ಸರಿ ಆಯಿತು, ಇಲ್ಲ ಮೀನಿಲ್ಲ, ನೋಡುವ ನೆಕ್ಸ್ಟ್ ಟೈಮ್ ನೋಡುವ ಅಲ್ವಾ?
ಹಾಂ, ನೆಕ್ಸ್ಟ್ ಟೈಮ್.
ಸರಿ.
ಈಗ ನೀವು ಇದೇ ಥರ ಇಲ್ಲ ಮಧ್ಯಾಹ್ನ 4 ಗಂಟೆ ಹತ್ರ ಭಾಳ ಮಂದಿ ಹೋಗ್ತಾರೆ.
ಹಾಂ, ಮಧ್ಯಾಹ್ನ 4 ಗಂಟೆ ನಂತರ ಅಂದರೆ ಅವಾಗ ಏನ
ಆವಾಗ.
ಮೀನು ಬಲೆ ಹಾಕುವುದು ಒಂದು ಕಲೆ. ಇದು ಸಾಧಾರಣ ಎಲ್ಲರಿಗೂ ಬರುವಂಥದ್ದಲ್ಲ, ಇದು ಅವರ ಅನುಭವ, 65 ವರ್ಷಗಳ ಕಾಲದ ಅನುಭವ. ನೋಡಿ ಈಗ ಹೇಗೆ ಹಾಕ್ತಾರೆ ಬಲೆ ಅಂತ ಹೇಳ್ಬಿಟ್ಟು. ಅದರ ವ್ಯಾಪ್ತಿ ನೋಡಿ ಎಷ್ಟು ಅಗಲವಾಗಿ ಬೀಳುತ್ತದೆ ರೌಂಡಾಗಿ. ಇದರ ಒಳಗಡೆ ಎಷ್ಟು ಮೀನು ಇರುತ್ತೋ ಅದಷ್ಟು ಮೀನು ಈ ಬಲೆಯಲ್ಲಿ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅದನ್ನು ನಿಧಾನಗತಿಯಲ್ಲಿ ಈಗ ಬಲೆ ಹಾಕಿದವರು ಅದನ್ನು ಹೇಳ್ಕೊತಾ ಇದ್ದಾರೆ ಮೇಲ್ಗಡೆ ನಿಧಾನಗತಿಯಲ್ಲಿ. ಈಗಾಗಲೇ ಇವರು ಹಿಡಿಯುವಂಥ ಮೀನಿಗೆ ಗ್ರಾಹಕರು ಕಾಯ್ತಾ ಇದ್ದಾರೆ. ಅವರು ಹಿಡಿದ್ರೆ ಮೀನು ಪಕ್ಕ ಅವ್ರು ತಗೊಂಡೋಗ್ತಾರೆ. ಇಲ್ಲಿಯ ಮೀನನ್ನು ತಿನ್ನೋದಕ್ಕೆ ದೂರ ದೂರದ ಊರುಗಳಿಂದ ಮತ್ತು ಗ್ರಾಮಗಳಿಂದ ಬರೋದು ಜಾಸ್ತಿ ಇಲ್ಲಿ. ಹಳದಿಪುರ, ಕುಮಟಾ, ಹೊನ್ನಾವರ, ಆಮೇಲೆ ಕರ್ಕಿ ಆ ಕಡೆಯಿಂದ ಎಲ್ಲ ಇಲ್ಲಿ ಮೀನಿಗೆ ಬರೋದು ಜಾಸ್ತಿ. ಇದು ಹೊಳೆಯ ಮೀನು, ಶರಾವತಿ ನದಿ ಇದು. ಬಡಗಣಿ ಬ್ರಿಡ್ಜ್ ಕೆಳಗಡೆ ಹಾಕಿರುವಂತಹ ಬಲೆ. ಇಲ್ಲಿ ತುಂಬ ಕಡೆ ಮೀನು ಸಿಕ್ಕಿದ್ರು ಕೂಡ ಇಲ್ಲಿ ಜಾಸ್ತಿ ಬರೋದು ಜಾಸ್ತಿ. ನೋಡೋಣ, ಇವತ್ತು ಅದೃಷ್ಟ ಪರೀಕ್ಷೆ ಮಾಡೋಣ.
ಖಾಲಿ.
ನಿಧಾನ ಮೇಲೆ ಇರ್ತದ, ನಿಧಾನ ಮೇಲೆ ಇರ್ತದ.
ಹಾಂ ಹಾಂ,
ಎಂತ ಸಿಗ್ತದೆ ಜಾಸ್ತಿ ಇದರಲ್ಲಿ ಈಗ ಬಲೆಯಲ್ಲಿ?
ಮೊದಲೇ
ಮಡ್ಲೆನಾ? ಹೆಸರು ನಿಮ್ಮದು?
ಗಣಪತಿ ಹರಿ.
ಗಣಪತಿ. ಹಾಂ, ಎಷ್ಟು ವರ್ಷ ಆಯಿತು ನೀವು ಈ ದಂಧೆ ಮಾಡ್ತಾ? ಅಂದರೆ ಮೀನು ವ್ಯಾಪಾರ
ಈ ದಂಧೆ ಅಂದರೆ ಒಂದು 60-65 ವರ್ಷ ಜಾಸ್ತಿ ಆಯ್ತು.
60 ವರ್ಷದ ಮೇಲೆ ಆಯ್ತಾ? ಅಲ್ಲಿ ಸಿಗುತ್ತಾ ಮೀನು ಜಾಸ್ತಿ? ಹಾಂ ಹಾಂ, ಮಳೆ ಬಂದೇ ಬರುತ್ತೆ.
ಒಂದು ಹೋಯ್ತಲ್ಲ ಸಿಸ್ಟರ್. ಹಾಂ, ಹರ್ಕೊಂಡು ಹೋಯ್ತು. ಒಂದು
ಅಲ್ಲದೆ ಇದ್ರೆ ಮಳೆ ದೊಡ್ಡನೇ ಆಯ್ತಾ?
ಬಚ್ಕೊಂಡು ಹೋಯ್ತಾ ಬನ್ನಿ. ಇನ್ನು ಯೋಗ ಬೇಕಂತೆ, ಮುಕ್ಕಳ ಮೇಲೆ ಹೊಡೆದು ಕೊಡ್ತೀನಂತೆ ಅಂತ ವ್ಯಾಪಾರ.
ಅದೇ.
ಕೊಡುದಿದ್ರಲ್ಲ
ಹಾಂ
ತೆಗಿಯೋದೇ ಇದಲ್ಲ ಅದು, ತೆಗಿಯೋದು ಒಂದು ಕಲೆನೇ.
ಹಾಂ ಹಾಂ,
ಇಲ್ಲಾಂದ್ರೆ ನಮ್ಮಂತ್ರ ತೆಗೆದ್ರೆ ಬಲೆ ಹರಿದು ಹೋಗ್ತದೆ. ಯಾವ ಮೀನದು?
ಮೊದಲೇ
ಮಡ್ಲೆ ಮಡ್ಲೆ.
ಮಡ್ಲೆ.
ಎಂತ ಎಂತ ಮೀನು?
ಅದು ಚೊಂಜಿ ಹೇಳ್ತಾರೆ ಅದು.
ಹೆಂಗೆ?
ಚೊಂಜಿ ಚೊಂಜಿ ಮನುಷ್ಯರು ತಿನ್ನೋದು, ಮನುಷ್ಯರು ತಿನ್ನೋದು.
ಚೊಂಜೆ ಹೌದಾ?
ಹಾಂ, ಒಂದು 10 ನಿಮಿಷದಲ್ಲಿ ಒಂದು ಒಬ್ಬನಿಗೆ ಖಾಲಿ ಮಾಡ್ತಾ ಇದ್ದು ಗೋಣಿ.
ಹ್ಞೂ
ಕಚ್ಚಿದಲ್ಲಿ ಅಷ್ಟೇ ಮಾಂಸ ಹೋಗ್ತದೆ.
ಹಾಂ,
ಓ ಖಾಲಿ ಎರಡೇ.
ಇಡೀ ತಿಮ್ಮಿಂಗಲ್ ಮೀನೇ ಖಾಲಿ ಮಾಡ್ತಿದ್ದದು.
ಹಾಂ
ಅದು ಸತ್ತೋದಾಗ.
ಹಾಂ ಹಾಂ.
ಓಹೋ.
ನೋಡ್ಕೊಳ್ಳಿ.
ಆಯಿತು.
ಹ್ಞೂ.
ಸ್ವಲ್ಪ ತೊಳೆದಿಡಿ, ಸ್ವಲ್ಪ
ಹರಿತದೆ.
ಸ್ವಲ್ಪ ತೊಳೆದಿಡಿ,
ನೀವು ಬಡಗಣಿ ಸೇತುವೆಯಲ್ಲಿ ಮೀನು ಹಿಡಿಯೋದನ್ನ ನೋಡಿದ್ರಿ, ನಿಮಗೂ ಸ್ವಲ್ಪ ಇಷ್ಟ ಆಯಿತು ಅನ್ಕೋತೀನಿ. ಇದನ್ನು ರೆಗ್ಯುಲರ್ ಆಗಿ ನೋಡುವಂತಹ ವ್ಯಕ್ತಿಗಳಿಗೆ ಇದು ಸಾಮಾನ್ಯ. ಅಂದರೆ ಇದು ಇತ್ತ ಕಡೆ ಇರುವ ಕರಾವಳಿ ಭಾಗದಲ್ಲಿರುವಂಥವರು, ಸಮುದ್ರ ನದಿ ತೀರದಲ್ಲಿರುವಂತಹ ಜನರಿಗೆ ಬಲೆ ಹಾಕುವುದು, ಮೀನು ಹಿಡಿಯೋದು ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿರುವಂತಹ ಒಂದು ಉದ್ಯೋಗ ಆಗಿದೆ. ಬಟ್ ಇದನ್ನೇ ನಗರ ಪ್ರದೇಶದಲ್ಲಿ, ಸಿಟಿಯಲ್ಲಿ ಬೆಳೆಯುವಂತಹ ಜನಕ್ಕೆ ಇದೊಂದು ವಿಶೇಷವಾದದ್ದು. ಮೀನು ಹೇಗೆ ಹಿಡಿದ್ರು, ಮೀನು ಈ ಥರದಲ್ಲೂ ಹಿಡಿಯಬಹುದು, ಬಲೆ ಹಾಕುವ ರೀತಿ ಈ ಥರ ಅಂತ ನಾವು ತಿಳ್ಕೊಬೋದು. ಸೊ ಬಡಗಣಿಯ ಹಳೆಯ ಸೇತುವೆ, ಬಡಗಣಿಯ ಹೊಸ ಸೇತುವೆ ಅಕ್ಕಪಕ್ಕದಲ್ಲಿ. ಇಲ್ಲೇ ಹತ್ತಿರ ಹೋದರೆ ನಿಮಗೆ ಟೋಲ್ ಗೇಟ್ ಸಿಗುತ್ತೆ. ಇದು ಬಡಗಣಿ ಸೇತುವೆ. ಬಡಗಣಿ ಸೇತುವೆ ಅದರ ದಾಟಿದ್ರೆ ಆ ಕಡೆ ಕುಮಟಾ, ಈ ಕಡೆ ದಾಟಿದ್ರೆ ಹೊನ್ನಾವರ. ಅಡಿಲ್ಲ. <laughs> ಹೆಸರಂತ ನಿಮ್ಮದು?
ನನ್ನ ಹೆಸರು ಮೀನಾಕ್ಷಿ.
ಮೀನಾಕ್ಷಿ. ಎಷ್ಟು ವರ್ಷ ಆಯಿತು ಮೀನು ಮಾರಾಟ ಮಾಡೋಕತ್ತು?
ನಾ ಮಾರಾಟ ಮಾಡೋಕೆ ಮಾಡಿ 30 ವರ್ಷ ಆಯ್ತು.
30 ವರ್ಷ ಆಯ್ತಾ? ಇದರಲ್ಲಿ ಖುಷಿ ಉಂಟಾ ಈ ಉದ್ಯೋಗದಲ್ಲಿ ನಿಮಗೆ?
ಹಾಂ, ಎಷ್ಟು ಎರಡು ಅದೇ.
ಲಾಭ ನಷ್ಟ ಎರಡೂ ಅದಲ್ಲ? ಇವತ್ತು ಹೇಗದೆ ವ್ಯಾಪಾರ?
ಇವತ್ತು ಡೌನು ತಮ್ಮ ವ್ಯಾಪಾರ.
ಮೀನೇ ಕಮ್ಮಿನಾ ಅಥವಾ?
ಅಲ್ಲ, ಮೀನಂದ್ರೆ ಐಸ್ ಮೀನಲ್ಲ, ಹಾಗಾಗಿ ಮೀನು ಕಡಿಮೆ.
ಹಾಂ, ಕಡಿಮೆ. ಓ, ಅಂದರೆ ತುಫಾನು
ಐಸ್ ಮೀನು ಅಂದರೆ ತಿನ್ನೂರಷ್ಟು ಕಾಯ್ಸ್ ಮಾಡೋದಿಲ್ಲ.
ಕಡಿಮೆ. ಸರಿ.
ಹಂಗ ಫ್ರೆಶ್ ಮೀನು ಬಂದರೆ ಎರಡು ಬುಟ್ಟಿಯಾರು ಖಾಲಿ ಆಗ್ತದೆ.
ಹಾಂ, ಬೇಗ ಬೇಗ.
ಹಾಂ.
ಎಂಥ ಮೀನಿದು?
ನಾಗ್ಲು ನಾಗ್ಲು ನಾಗ್ಲು.
ವಾಂಗ್ ನಾಗ್ಲು. ನೀವೆಷ್ಟು ವರ್ಷ ಆಯಿತು ಮೀನು ಮಾರಾಟ ಮಾಡೋಕತ್ತು?
ಒಂದು 25 ವರ್ಷ ಆಯ್ತು.
10 ವರ್ಷ ಆಯ್ತಾ? ಹೇಗೆ ಈ ವರ್ಷ ಅಡ್ಡಿಲ್ವಾ ವ್ಯಾಪಾರ?
ಸಾಧಾರಣ.
ಸಾಧಾರಣ ಅಲ್ಲ?
ಮೀನೆಲ್ಲ ಕಡಿಮೆ ಅಲ್ರಿ, ಮನೆ ಮೀನು ಮಾತ್ರ ತರುದು.
ಹೌದಾ? ಮನೆ ನಿಮ್ಮ ಮನೆಯವ್ರು ಬರ್ತಾರೆ ಮೀನು ಬರ್ತಾರೆ?
ಹಾ, ವ್ಯಾಪಾರಕ್ಕೆ ಹೋಗುದು, ನಾವು ಹಿಡಿದ್ರೆ ಮಾತ್ರ ತರುದು.
ಹಾಂ. ನಿಮ್ಮ ಹೆಸರು ಎಂತಲ್ಲ? ಪ್ರೋಗ್ರಾಮ್ಗೆ ಇದು ನಂದು ಯೂಟ್ಯೂಬ್ ಚಾನಲ್ ಅದೆಯಾ? ನ್ಯೂಸ್ಗೆಲ್ಲ ಅದು ನನ್ನ ಪ್ರೋಗ್ರಾಮ್ ಚಾನಲ್ದು. ನೀವೆಷ್ಟು ವರ್ಷದಿಂದ ಕಷ್ಟಪಡ್ತಿದ್ರಿ ಅಂತ ಕೇಳು ಅಷ್ಟೇ. ಈಗ ನಾವು ಉದ್ಯೋಗ ಮಾಡ್ತಾರೆ, ನೀವು ಉದ್ಯೋಗ ಮಾಡ್ತೀರಿ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ? ಲಾಭ ಅದೆಯಾ ನಷ್ಟ ಅದೆಯಾ ಹಿಂಗೆ ಕೇಳು ಅಷ್ಟೇ.
ಅದು ಮೀನು ಮಾರಿ ಅಂತ ಮಾಡುದು, ಒಂದಿನ ಅದೇ ಒಂದಿನ ಇಲ್ಲ ಮಗ ಹಿಂಗೆ.
ಹಾಂ, ಅಂದರೆ ಒಂದಿನ ವ್ಯಾಪಾರ ಉಂಟು, ಒಂದಿನ ಇಲ್ವಾ? ಎಷ್ಟು ವರ್ಷ ಆಯಿತು?
65 65.
ಹಾಂ, ಅಲ್ಲಲ್ಲ, ಎಷ್ಟು ವರ್ಷ ಆಯ್ತು ನೀವು ಮೀನು ವ್ಯಾಪಾರ ಮಾಡೋದು?
ಇಲ್ಲಿ ಒಂದು 2-3 ವರ್ಷ ಆಯ್ತು ಅಲ್ಲಿ ಮಾರ್ತಿದ್ರು, ಒಂದು 5-6 10 ವರ್ಷ ಆಯ್ತು, 10 ವರ್ಷ ಆಯ್ತು.
ಮೀನು ಮಾರ್ಕೆಟ್ ಕರ್ಕಿ ಹತ್ರ ಅಲ್ಲ, 10 ವರ್ಷ ಆಯ್ತಾ? ಎಲ್ಲ ಒಂದೇ ಥರ ಮೀನು ಇವತ್ತೆ? ಒಂದೇ ಥರ ಮೀನು ಒಂದೇ
ತಮ್ಮ 8 ಬಂಗಡಿ ಇತ್ತು ತಣಗ. ಏಯ್ 8 ಇತ್ತು ತಣಗ.
ತಮ್ಮ 100 ರೂಪಾಯಿ ತೋರೆ ಕೊಡ್ಲ. ಅದು ಎಷ್ಟು ಸಲ ವಿಡಿಯೋ ಮಾಡ್ತೇ ಮರೆಯ
ಮೀನು ತಗೊಂಡು ನ್ಯೂಸ್ಗೆ ಅದು, ಇದು ಪ್ರೋಗ್ರಾಮ್ಗೆ, ಪ್ರೋಗ್ರಾಮ್.
ನ್ಯೂಸಿಗೆ ಅಡ್ಡಿಲ್ಲ.
ಹೆಸರಂತ ನಿಮ್ಮದು?
ಎಂತಕ್ಕೆ ಏ ಮಾತು.
ಹಿಂಗೆ ಮಾತಾಡೆ ಮರಿತಿ, ನೀವು ಮಾತಾಡೋಕೆ ಮುರೋಜ್ ಮಾಡ್ಕೊಂಡ್ರೆ ಹೆಂಗೆ? ಕ್ಯಾಮ್ರಾ ನೋಡ್ಕೊಳ್ಳ ಹಂಗೆ ಅನ್ಸಲ್ಲ, ಯಾರು ಮಾತಾಡೋದು ಕ್ಯಾಮ್ರಾ ನೋಡೋದು ನೀವು.
ಅಲ್ಲೇ ಹಾಕಾಯ್ತು.
ಕಮಲ ಗಣಪತಿ ಹರಿಕಾಂತ್.
ಎಷ್ಟು ವರ್ಷ ಆಯಿತು ನೀವು ವ್ಯಾಪಾರ ಮಾಡ್ತಾ ಮೀನು?
ನಾ 10 ವರ್ಷ ಆಯ್ತು.
10 ವರ್ಷ ಆಯ್ತಾ? ಹೇಗೆ ವ್ಯಾಪಾರ ಈ ವರ್ಷ?
ಈ ವರ್ಷ ಏನು ಸುಖ ಇಲ್ಲ.
ಹಾಂ ಹಾಂ, ಇವತ್ತು ಹೆಂಗದ?
ನಮ್ಮ ಲೋಕಲ್ ಮೀನು ಬಂದ್ರೆ ಮಾತ್ರ ನಮಗೆ.
ಲೋಕಲ್ ಮೀನು ಬಂದರೆ ಮಾತ್ರ ಜಾಸ್ತಿ ವ್ಯಾಪಾರ ಇರ್ತದ.
ಇದೆಲ್ಲ ಏನಿಲ್ಲ, ಕೈಯಿಂದ ಹಾಕೋದೇವು, ದೊಡ್ಡದಾಗಾರ ಹಾಕುದಿಲ್ಲ, ಅವ್ರಿಗೆ ಮಾಡ್ಕೊಡೋದೇ.
ಹಾಂ,
ಇದ್ರಲ್ಲಿ ಮತ್ತೆ ಲಾಭ ಏನೂ ಇಲ್ಲ.
ಹೌದಾ
ನಾವು ದುಡ್ದ್ರೆ ನಾವು ತಿನ್ನೋದಿಲ್ಲ, ಮತ್ತೆ ಗಂಡಸರ ಸಂಪಾದನೆ ನಮ್ಮ ಊರಲ್ಲಿ ಕಡಿಮೆ.
ಹೌದಾ? ಮೀನು ವ್ಯಾಪಾರದಿಂದನೇ ಹಂಗಾರೆ.
ನಮ್ಮ ಜೀವನ
ನೀವು ಮೀನು ಕೊಚ್ಚೋರಾ?
ಮೀನು ಕೊಚ್ಚೋರು.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.